ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾವು ಮನೆಯಲ್ಲಿ ಪ್ರತಿನಿತ್ಯ ದೀಪಾರಾಧನೆ ಮಾಡ್ತಾ ಇರ್ತೀವಿ, ದೇವರನ್ನು ಪೂಜೆ ಮಾಡ್ತಾ ಇರ್ತೀವಿ. ದೀಪಾರಾಧನೆ ಎಷ್ಟು ಮುಖ್ಯ ಅಂತ ಹೇಳಿದ್ರೆ ಅದು ಮನೆಯಲ್ಲಿರುವಂಥ ನಕಾರಾತ್ಮಕ ಶಕ್ತಿಯನ್ನು ಹೊರದೂಡಿ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿಯನ್ನು ಹೆಚ್ಚು ಮಾಡುತ್ತೆ. ಮನೆಯಲ್ಲಿನ ಜನರಲ್ಲಿ ಒಂದು ಲವಲವಿಕೆಯನ್ನು ಮೂಡಿಸುತ್ತೆ, ಒಂದು ಪಾಸಿಟಿವ್ ವೈಬ್ಸ್ ಅನ್ನೋದು ಮನೆಯಲ್ಲಿ ಕ್ರಿಯೇಟ್ ಆಗುತ್ತೆ. ತುಂಬಾ ಒಳ್ಳೆಯ ವಾತಾವರಣ ಒಂದು ದೀಪ ಬೆಳಗೋದ್ರಿಂದ ಉಂಟಾಗುತ್ತೆ. ಇನ್ನು ಮನೆಯಲ್ಲಿ ಅಭಿವೃದ್ಧಿನೂ ಸಹ ಈ ಒಂದು ದೀಪ ಬೆಳಗೋದ್ರಿಂದನೇ ಉಂಟಾಗುತ್ತೆ. ಮನೆ ಮಂದಿಯ ಆರೋಗ್ಯ ಆಗಿರ್ಬೋದು, ಅಭಿವೃದ್ಧಿ ಆಗಿರ್ಬೋದು, ಒಂದು ವೃದ್ಧಿ ಆಗಿರ್ಬೋದು, ಪ್ರತಿಯೊಂದು ಸಹ ಈ ಒಂದು ದೀಪಾರಾಧನೆಯ ಮಹತ್ವದಿಂದಲೇ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ಈ ದೀಪಾರಾಧನೆ ಮಾಡಬೇಕಾದ್ರೆ ಕೆಲವೊಂದು ಸೂಕ್ಷ್ಮಗಳನ್ನು ನಾವು ಗಮನಿಸ್ಕೋಬೇಕಾಗತ್ತೆ. ಅದನ್ನು ತಪ್ಪಿದ್ದೇ ಆದರೆ ಮನೆಯಲ್ಲಿ ಸಂಕಷ್ಟಗಳ ಸರಮಾಲೆನೇ ಶುರುವಾಗುತ್ತೆ. ಆ ಕೆಲವೊಂದು ಸೂಕ್ಷ್ಮಗಳು ಯಾವುದು ಅಂತ ನೋಡೋಣ. ಮೊದಲನೇದಾಗಿ, ದೀಪಕ್ಕೆ ಬಳಸುವ ಬತ್ತಿ ಯಾವಾಗಲೂ ಶುದ್ಧವಾಗಿರಬೇಕು. ಅದನ್ನು ನೋಡಿಕೊಂಡು ಆ ಬತ್ತಿಯನ್ನು ಬಳಸ್ಕೋಬೇಕು. ಒಂದು ವೇಳೆ ಕೊಳೆಯಿಂದ ಕೂಡಿರುವ ಬತ್ತಿಯನ್ನು ಬಳಸಿದ್ರೆ ಮನೆಯಲ್ಲಿರುವವರಿಗೆ ಜ್ಞಾಪಕ ಶಕ್ತಿ ಕಡಿಮೆ ಆಗುತ್ತೆ. ಇದರ ಬಗ್ಗೆ ಎಚ್ಚರ ಇರಬೇಕು. ದೀಪದ ಬತ್ತಿ ಗಂಟುಗಳಿಂದ ಕೂಡಿದ್ರೆ ಕಷ್ಟಕ್ಕೆ ಕಾರಣವಾಗುತ್ತೆ. ದೀಪದ ಬತ್ತಿ ಮಧ್ಯೆ ಗಂಟು ಗಂಟುಗಳು ಇರಬಾರ್ದು. ಚೆನ್ನಾಗಿರುವಂಥ ಬತ್ತಿಯನ್ನು ನೀವು ದೀಪಕ್ಕೆ ಬಳಸ್ಕೋಬೇಕು. ದೀಪದ ಬತ್ತಿ ತುಂಬ ಉದ್ದವಾಗಿದ್ದರೆ ದೇವರ ಅನುಗ್ರಹ, ದೈವ ಭಕ್ತಿ ಜಾಸ್ತಿ ಆಗುತ್ತೆ. ಜೊತೆಗೆ ಮನೆಯಲ್ಲಿ ಖರ್ಚು ಸಹ ಜಾಸ್ತಿ ಆಗುತ್ತೆ. ಇನ್ನು ದೀಪದ ಬತ್ತಿ ತುಂಬ ಚಿಕ್ಕದಿದ್ದರೆ ಮನೆಯಲ್ಲಿ ಜಗಳ ಜಾಸ್ತಿ ಆಗುತ್ತೆ. ಆದ್ದರಿಂದ ದೀಪದ ಬತ್ತಿ ತುಂಬ ಚಿಕ್ಕದಾಗಿರುವಂಥದ್ದನ್ನು ಬಳಸಬೇಡಿ. ಸರಿಯಾಗಿರುವಂಥ ಉದ್ದದ ದೀಪದ ಬತ್ತಿಯನ್ನು ಬಳಸಬೇಕು. ದೀಪದ ಬತ್ತಿ ತುಂಬ ಚಿಕ್ಕದಿದ್ದರೆ ಜಗಳ ಜಾಸ್ತಿ ಆಗೋದರ ಜೊತೆಗೆ ಜಿಪುಣತನ ಸಹ ಬರುತ್ತೆ ಮನೆಯವ್ರಿಗೆ. ದೀಪದ ಬತ್ತಿ ಬಣ್ಣ ಬಣ್ಣವಾಗಿದ್ದರೆ, ಬಣ್ಣಗಳಿಂದ ಕೂಡಿದರೆ ದೇಹಕ್ಕೆ ಚರ್ಮ ವ್ಯಾಧಿಗಳು ಹೆಚ್ಚಾಗಿ ಬರುತ್ತೆ. ಆದ್ದರಿಂದ ಶುದ್ಧವಾಗಿ ಹತ್ತಿ ದೀಪದ ಬತ್ತಿಯನ್ನು, ಬೆಳ್ಳಗಿರುವಂಥ ಹತ್ತಿಯ ದೀಪದ ಬತ್ತಿಯನ್ನು ಬಳಸಿದ್ರೆ ಒಳ್ಳೆಯದು. ಬತ್ತಿಯು ಕೃಶವಾಗಿದ್ದರೆ, ಅಂದರೆ ತುಂಬ ತೆಳ್ಳಗಿದ್ದರೆ ಮನೆಯಲ್ಲಿನ ಹಿರಿಯರ ಶರೀರನೂ ಸಹ ಕೃಶ ಆಗುತ್ತೆ ಅಂತ ಹೇಳ್ತಾರೆ. ದೀಪದ ಬತ್ತಿಯು ಗಟ್ಟಿಯಾಗಿದ್ದರೆ ಸಂಸಾರದಲ್ಲಿ ಒಗ್ಗಟ್ಟು ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ದೀಪದ ಬತ್ತಿ ಸಡಿಲವಾಗಿದ್ದರೆ ಜೀವನದಲ್ಲಿ ಯಾರಿಂದಲೂ ಸಹಾಯ ನಮಗೆ ದೊರೆಯೋದಿಲ್ಲ. ಆದ್ದರಿಂದ ದೀಪದ ಬತ್ತಿ ಸಡಿಲವಾಗಿಲ್ಲದೆ ಗಟ್ಟಿಯಾಗಿರೋದನ್ನು ಬಳಸ್ಕೋಬೇಕು. ಇನ್ನು ದೀಪಕ್ಕೆ ಬಳಸುವ ದೀಪದ ಬತ್ತಿ ಬೆಳ್ಳಗಿರಬೇಕು. ಕಪ್ಪಗಿದ್ರೆ ಕಷ್ಟ ಅನುಭವಿಸ್ಬೇಕಾಗತ್ತೆ. ಆದ್ದರಿಂದ ಚೆನ್ನಾಗಿ ಬೆಳ್ಳಗೆ ಇರುವಂಥ ಬತ್ತಿಯನ್ನು ಬಳಸ್ಕೋಬೇಕು. ಬತ್ತಿಯು ದೃಢವಾಗಿದ್ದರೆ ಮನೆಯ ಹಿರಿಯರು ಆರೋಗ್ಯವಂತರಾಗಿರ್ತಾರೆ. ಸೊ ಈ ರೀತಿ ದೀಪದ ಬತ್ತಿಯ ಕೆಲವೊಂದು ಸೂಕ್ಷ್ಮಗಳ ಗಮನಿಸ್ಕೊಂಡು ನೀವು ದೀಪದ ಬತ್ತಿಯನ್ನು ಬಳಸಿದ್ದೇ ಆದರೆ ಮನೆಗೆ ತುಂಬಾ ಒಳಿತು. ಎಲ್ಲರಿಗೂ ನಮಸ್ಕಾರ.